ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ನನಗೂ ಯಾಕ ಸಾಕಾಗಂಗೆ ಆಗ್ಬಿಟ್ಟೈತೆ. ಹ್ಞೂ, ಯಾಕ ಒಂಥರ ಅದೇನಾಗೈತೋ ಏನೋ ಗೊತ್ತಿಲ್ಲ, ನಿದ್ದೆ ಬರಂಗೆ ಆಗೋದು, ಆಯಾಸ ಆಯಾಸ ಹಂಗೆ ಆಗೋದು, ಹ್ಞೂ, ಆಗಳಿಕೆ ಬರೋದು, ಬರೀ ಹಿಂಗೆ ಆಗ್ತೈತೆ ಬೆಳಗ್ಗೆಯಿಂದ. ಹ್ಞೂ, ಒಂದು ಗಳಿಗೆ ಸುಮ್ಕೆ ಅತ್ಲಾಗಿ ಒಂದು ಸುಮ್ಕೆ ನಿದ್ದೆ ಮಾಡಿಬಿಟ್ರೆ ಸಮಾಧಾನ ಆಗುತ್ತೆ. ಆಮೇಕಿಂದ ಬೇಕಾದ್ರೆ ಇನ್ನೇನು ಕೆಲಸ ಮಾಡಿದ್ರೆ ಆಗುತ್ತೆ. ಇನ್ನೇನು ನಮ್ಮ ಹುಡುಗ ಇನ್ನೇನು ಹಸ್ಕುಳ ಎಲ್ಲ ನಾನು ಬಿಟ್ಕೊಂಬರ್ತೀನಿ, ನೀನು ಹೋಗಪ್ಪ ಮಂತವ, ನೀನೇನು ಕೆಲಸ ಏನು ಮಾಡಬೇಡ, ಯಾಕ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ಯಾ, ಹೋಗು ಅಂತ ನಮ್ಮ ಹುಡುಗ ಕಳಿಸಿದ. ನೀನೇನು ಸದ್ಯಕ್ಕೆ ಏನು ಕೆಲಸಗಳಿಲ್ಲ ಇಲ್ಲ. ಹ್ಞೂ, ಇನ್ನೇನು ಹಬ್ಬದ ಸಾಮಾನುಗಳೆಲ್ಲ ಹೋಗ್ಬಿಟ್ಟು ಇನ್ನೇನು ತಿಪ್ಟೂರಿಗೆ ಹೋಗ್ಬಿಟ್ಟು ಎಲ್ಲ ತಗೊಂಬಂದಿದ್ದೀನಿ. ಅಯ್ಯೋ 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 ಅಯ್ಯೋ, ಮಾರ್ಕೆಟ್ನಲ್ಲಿ ಜನಗಳು ಹ್ಞೂ ಎಲ್ಲ ಗೌರಿ ಹಬ್ಬ ಗಣೇಶನ ಹಬ್ಬ ಮಾಡೋರೆ ನೋಡ್ರಿ. ಹ್ಞೂ, ಗಣಪತಿ ತಗೊಳೋರೇನು ನೋಡ್ತೀರಾ? ಅಯ್ಯೋ, ಪೂಜೆ ಸಾಮಾನುಗಳು ತಗೊಳೋದೇನು ನೋಡ್ತೀರಾ? ಈ ಬಾಗ್ನ ಕೊಡೋದಕ್ಕೆ ಎಲ್ಲಾರು ಬಾಗ್ನ ಸಾಮಾನುಗಳು ತಗೊಳೋದೇನು ನೋಡ್ತೀರಾ? ಹೂವು ತಗೊಳೋದೇನು ನೋಡ್ತೀರಾ? ಅಯ್ಯೋ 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 ಅಯ್ಯೋ, ಎಲ್ಲಾರು ಸಂಭ್ರಮ ಅಂದರೆ ಸಂಭ್ರಮ. ಹ್ಞೂ, ನಿದ್ದೆ ಹಂಗೆ ಆವಾಗಲೇ ನಾನು ಬರೀ ಆಗಳಿಸ್ತಾನೆ ಇರ್ತೀನಿ. ಹ್ಞೂ, ಅದು ಯಾಕೋ ಗೊತ್ತಿಲ್ಲ ನನಗೆ, ಯಾವತ್ತೂ ಮಧ್ಯಾಹ್ನದೊತ್ತು ನಿದ್ದೆ ಮಾಡಿ ಏನು ರೂಢಿ ಇಲ್ಲ. ಹ್ಞೂ, ಆದ್ರೂ ಯಾಕ ಸಖತ್ ಆಯಾಸ ಆಗಂಗೆ ಆಗ್ತೈತೆ. ಏನಂದರೆ ನನಗೂ ವಯಸ್ಸಾಯ್ತಾ ಬಂತು. ಮೊದಲು ನನಗೆಲ್ಲ ಕೆಲಸ ಮಾಡೋಕೆ ಆಗಲ್ಲ ಕಣ್ರಪ್ಪೋ, ಏನು ಮಾಡೋನು. ಹ್ಞೂ, ವಯಸ್ಸಿರುವಾಗಲೇ ಮನುಷ್ಯ ಕಷ್ಟಪಟ್ಬಿಟ್ಟು ಏನಾದ್ರೂ ಒಂದು ದುಡಿಮೆ ಮಾಡಿ ಬುದ್ಧಿವಂತರಾಗ್ಬಿಡ್ಬೇಕನ್ನೋದು ಇದಕ್ಕೆ ಅನಿಸುತ್ತೆ. ಹ್ಞೂ, ವಯಸ್ಸಾದ್ಮೇಲೆ ಏನು ಮಾಡ್ತೀವೋ ಅನ್ನೋ ಮನ್ಸಿದ್ರು ಮಾಡೋಕ್ಕಾಗಲ್ಲ ಕಣ್ರಪ್ಪ. ಹ್ಞೂ, ಆಗಲ್ಲ, ಶಕ್ತಿ ಇರಲ್ಲ ನೋಡ್ರಿ ದೇಹದಲ್ಲಿ, ಅಷ್ಟೊಂದು ಏನು ಮಾಡೋಕ್ಕಾಗಲ್ಲ. ನನಗೆ ಹಿಂಗೆ ಆಗ್ತಿರೋದು ಇವಾಗ.
ಅತ್ತೆ, ಅದೇ ಎಲ್ಲಿದ್ದೀರಾ ಅತ್ತೆ? ಮಾಮ ಎತ್ಲಾಗೋದ್ರು? ಹ್ಞೂ, ತೋಟದಿಂದ ಬಂದಿದ್ದು ಊಟನೂ ಮಾಡ್ಲಿಲ್ಲ, ಟೀನೂ ಕುಡ್ದಿಲ್ಲ. ಟೀ ಕಾಸ್ಕೊಂಬಂದಿದ್ದೀನಿ, ಎತ್ಲಾಗೋದ್ರು ಅತ್ತೆ ಮಾಮ? ಏ ಅಮ್ಮಣಿ, ಸರೋಜಮ್ಮ, ಎಲ್ಲ ಹೋಗಿಲ್ಕಂಡು ನೋಡಮ್ಮ ನಿಮ್ಮ ಮಾಮ. ಹ್ಞೂ, ಈಟೋತರ್ಗೂ ಇಲ್ಲೇ ಆಚೆ ಕಡೆ ತೋಟದಿಂದ ಬಂದಿದ್ದು, ಆಚೆ ಕಡೆ ಕುಂತಿದ್ರು, ನೀರು ಕುಡಿದು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಒಳಕ್ಕೆ ಬಂದ್ರಲ್ಲ ಅಮ್ಮ. ಹಾ, ಇನ್ನೇನು ನೀನ್ ಟೀ ಕಾಸು ಕೊಡ್ತೀಯಾ, ಟೀ ಗೀ ಕುಡ್ದು ಅಲ್ಲೇ ಕುತ್ಕೊಂಡಿರ್ಬೇಕು, ಒಳಗಡೆ ಟಿವಿ ಗಿಬಿ ನೋಡ್ಕೊಂಡು ಕುಂತಿರ್ಬೇಕು ಅನ್ಕೊಂಡು ನಾನ್ ನೋಡಿದೆ, ಇಲ್ಲ ಅಂತ ನೀನು ಹುಡ್ಕಾಡ್ತಿದ್ಯಾ. ಎತ್ಲಾಗೋದ್ರು ನೋಡು ನಿಮ್ಮ ಮಾಮ. ಈ ವಜ್ಜೆ ಎತ್ಲಾಗೋಯ್ತು ಅಂತ ಕಾಣನ. ಈಟೊತ್ತರೆಗೂ ಇವಾಗಿಂದನು ಒಳಿಕೆ ಎದ್ದು ಬಂದ್ರು ನೋಡಮ್ಮ, ಅಲ್ಲಿ ಅಲ್ಲೇ ಎಲ್ಲಾರು ಇದಾರೆ ನೋಡು. ಅದೇ ಮಾಮ ಒಳಿಕೆ ಬಂದಿಲ್ ಕಣತೆ, ಸುಮ್ಕಿರ್ರಿ ನೀವು. ಹ್ಞೂ, ಒಳಗೆ ಬಂದಿದ್ರೆ ನನಗೆ ಗೊತ್ತಾಗ್ತಿರಲ್ವಾ? ನಾನು ಅಡುಗೆ ಮನೇಲಿ ಟೀ ಎಲ್ಲ ಕಾಸ್ಕೊಂಡು ನಾನು ನೋಡ್ತಿದ್ದೀನಿ, ಮಾಮ ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ ನೋಡಿದ್ರೆ ಮಾಮನೇ ಇಲ್ಲ. ಯಾರು ಕರೆದ್ರಂತ ಏನಾರ ಹೋದ್ರೆ ಏನು ನೋಡ್ರಿ. ಇಲ್ಲ ಕಣ್ತಾಯಿ, ನಾನು ಆಚೆ ಕಡೆ ಇಲ್ಲಿ ಬಾಗ್ಲು ಮುಂದೆನೆ ಕುಂತಿದ್ದೀನಿ, ಹಂಗೇನಾರು ನಿಮ್ಮ ಮಾಮ ಏನಾರು ಹೋಗೋದಿದ್ರೆ ನನಗೆ ಗೊತ್ತಾಗಲ್ವಾ? ನಿನಗೆ ಸುಳ್ಳು ಯಾಕಮ್ಮ ಹೇಳಕ್ ಹೋಗ ನಾನು ನೋಡು.
ಓಹೋ, ಮಾಮ ಅಲ್ಲೇ ನಿದ್ದೆ ಬಂದ್ಬಿಟ್ಟು ಮಲ್ಕೊಂಡಿದ್ದಾರೆ. ಇದ್ಯಾಕಪ್ಪ ಇವತ್ತು ಮಾಮ ನೋಡಿದ್ರೆ ಯಾವತ್ತೂ ಇಲ್ಲದಿರೋರು ಇವತ್ತು ಹಿಂಗ್ ಮಲ್ಕೊಂಡ್ಬಿಟ್ಟಿದಾರಲ್ಲ, ಏನ್ ಸಮಾಚಾರ? ಏನು ಹುಷಾರಿಲ್ವೋ ಏನಪ್ಪ? ಮಧ್ಯಾಹ್ನ ಹೊತ್ತು ಯಾವತ್ತು ಮಾಮ ಮಲ್ಗಲ್ಲ, ಅಂಥದ್ರಲ್ಲಿ ಇವತ್ತು ಬಂದ್ಬಿಟ್ಟು ಹಿಂಗೆ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಹಂಗ್ ಮಲ್ಕೊಂಡಿದಾರಲ್ಲ, ಏನ್ ಸಮಾಚಾರ? ಟೀನು ಕುಡಿಲಿಲ್ಲ, ಊಟ ಮಾಡು ಮಾಮ ಅಂತ ಹೇಳಿದ್ರೆ ಊಟನೂ ಮಾಡಿಲ್ಲ. ಇನ್ನೇನು ಟೀ ಕುಡಿತಾರಲ್ಲ ಅಂದ್ಕೊಂಡು ನಾನು ಟೀ ಕಾಸ್ಕೊಂಬಂದ್ರೆ ಅಲ್ಲೇ ಮಾಮ ಮಲ್ಕೊಂಡಿದ್ದಾರೆ. ಏನಾಯ್ತು ನೋಡೋಣ ತಡ್ರಿ, ಅತ್ತೆ ಕರಿತೀನಿ. ಅತ್ತೆ, ಅತ್ತೆ, ಯಾಕ್ ತಾಯಿ ಸಿಕ್ಕಿರ ನಿಮ್ಮ ಮಾಮ? ಎಲ್ಲಿದ್ದಾರೆ? ಇಲ್ಲ ಇದಾರೆ ಬರ್ರಿ ಅತ್ತೆ. ಹ್ಞೂ ಮಲ್ಕೊಂಡಿದಾರೆ ಮಾಮ. ಯಾಕೆ ಹುಷಾರಿಲ್ವಾ ಏನ್ ಕೇಳಿ ಬರ್ರಿ ಇಲ್ಲಿ. ಅದೇನಾಯ್ತಂತ ಗೊತ್ತಿಲ್ಲ, ಹಂಗ್ ಬಂದ್ ಮಲ್ಕೊಂಡ್ಬಿಟ್ಟಿದಾರಲ್ಲ ಇವತ್ತು ಮಾಮ ಯಾವತ್ತು ಇಲ್ದಿರೋರು ಮಧ್ಯಾಹ್ನಕ್ಕೆ. ದೇವ್ರೆ, ಇದೇನಮ್ಮ ಸರೋಜಮ್ಮ, ನಿಮ್ಮ ಮಾಮ ಯಾವತ್ತು ಇಲ್ದಿರೋರು ಹಿಂಗ್ ಬಂದ್ ಮಲ್ಕೊಂಡ್ಬಿಟ್ಟಿದಾರೆ? ಓ, ಸಾಮಾನ್ಯಕ್ಕೆ ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ರು. ಹ್ಞೂ ಬೇಗ ಎದ್ದಿದ್ರಲ್ಲ, ಅದಕ್ಕೋಸ್ಕರ ಇವತ್ತು ಬಂದು ಮಧ್ಯಾಹ್ನಕ್ಕೆ ಮಲ್ಕೊಂಡ್ಬಿಟ್ಟೈತೆ ಹೇಳು. ಹ್ಞೂ ಅಲ್ಕಣಮ್ಮ, ನಿಮ್ಮ ಮಾಮ ಒಂದ್ ಸ್ವಲ್ಪ ನಾನು ನಾಳೆ ಹಬ್ಬಕ್ಕೆಲ್ಲದೂ ತೆಂಗಿನಕಾಯಿ ಪೂಜೆಗೆಲ್ಲದಕ್ಕೂ ಬೇಕು, ಹಬ್ಬಕ್ಕೆ ಕಾಯಿ ಒಬ್ಬಿಟ್ಟು ಬೇರೆ ಮಾಡ್ತೀನಂತ ಹೇಳ್ತಿದ್ಯಾ, ಕಾಯಿ ಬೇರೆ ಸುಲಿಬೇಕಿತ್ತು. ಇವತ್ತಿಗೆ ಒಂದ್ ಸ್ವಲ್ಪ ಡಸಿ ಹಾಕೊಂಡ್ಬಿಟ್ಟು, ಆರೆ ಡಸಿ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಒಂದ್ 7-8 ಕಾಯಿನಾರು ಸುಲ್ತ್ ಕೊಡೋಜ ಅಂತ ನಾನು ಹೇಳೋಣಂದ್ರೆ ಅಲ್ಲೇ ಬಂದ್ಬಿಟ್ಟು ಇವಜ್ಜೆ ಮಲ್ಕೊಂಡೈತೆ. ಆ ಹೋಗ್ಲಿ ಬಿಡತ್ತೆ ಅತ್ಲಾಗಿ. ಹ್ಞೂ ಮಾಮಂಗೂ ಸಾಕಾಗಂಗ ಆಗೈತೆ, ಒಂದ್ಗಳಿಗೆ ಮಲ್ಕೊಂಡಿದಾರ ಅತ್ಲಾಗಿ. ಹೋಗ್ಲಿ ಬಿಡ್ರಿ ಅತ್ಲಾಗಿ. ಹ್ಞೂ ಕಾಯಿ ಬೇಕಾದ್ರೆ ನಾಳೆ ಬೆಳಿಗ್ಗೆ ಎದ್ದರ್ಕೆಲ್ಲ ಸುಲ್ತ್ ಕೊಡ್ತಾರೆ, ಅದಕ್ಕೇನಂತೆ ಒಂದ್ ಕಾಯಿ ಸುಲಿಯಕ್ ನೀವ್ ಯಾಕೆ ಹಿಂಗೆ ಹೇಳ್ತೀರಾ? ಬಿಡ್ರಿ ಅತ್ಲಾಗಿ ಇರ್ಲಿ. ಅತ್ತೆ ಇವಾಗ ಎದರ್ಸ್ತೀರಾ ಅತ್ಲಾಗಿ, ಇನ್ನೇನು ಮಲ್ಕೊಳ್ಳಿ ಬಿಡ್ರಿ ಅತ್ಲಾಗಿ. ಹ್ಞೂ ಆಮೇಕಿಂದ ಎದರ್ಸಿದ್ರೆ ಆಗುತ್ತೆ. ನಾನು ಟೀ ಕಾಸು ಕೊಟ್ಟಿದ್ನಲ್ಲ, ಇನ್ನೇನು ಬಿಸಿ ಬಿಸಿ ಟೀ ಒಂದ್ಗಳಿಗೆ ಕುಡ್ದು ಹಂಗೆ ಮಲ್ಕೊಳ್ಳಿ ಅನ್ಕೊಂಡಿದ್ದೆ. ಇನ್ನೇನು ಆಮೇಕಿಂದನೇ ನೀನು ಬಿಸಿ ಮಾಡಿಕೊಟ್ರೆ ಆಗುತ್ತೆ, ಇನ್ನೇನು ಮಾಡೋಣ. ಸಾಮಾನ್ಯಕ್ಕೆ ಹಂಗೆ ಒಂದ್ ಗಳಿಗೆ ಸುಮ್ಮನೆ ಸುಧಾರಿಸ್ಕೊಳಕ್ಕೆ ಮಲ್ಕೊಂಡಿದ್ದಾರೆ. ತಡಿ ನಿಮ್ಮ ಮಾಮಂಗೆ ಎದರ್ಸ್ತೀನಿ ತಡಿ. ಹ್ಞೂ ಮತ್ತೆ ಆಮೇಕಿಂದ ಎದ್ಬಿಟ್ಟು ನಿಮ್ಮ ಮಾಮ ನನ್ನ ಜೊತೆ ಜಗಳ ಮಾಡುತ್ತೆ. ಹ್ಞೂ ಅಲ್ಕಣೆ ಮಲ್ಕೊಂಡಿದ್ದೀನಿ ಒಂದ್ ರೇಟು ನಿದ್ದೆ ಬಂದ್ಬಿಟ್ಟು ಬಂದು ಎದರ್ಸೋದಲ್ವೇನೆ ನೀನು, ಕೆಲಸ ಮಾಡ್ಬೇಕಿತ್ತು ನಾನು ಅಂತ ನನ್ನ ಮೇಲೆ ರೇಗಾಡುತ್ತೆ. ತಡಿ ಒಂದ್ಸಲಿ ಕೇಳ್ತೀನಿ. ಏನಜ್ಜ, ಅಜ್ಜ, ಅಜ್ಜ ಎದಳಜ
ಏನೇ ನಿಂದು? ಅಯ್ಯ ಅಯ್ಯ ಅಯ್ಯ, ಒಂದ್ ಗಳಿಗೆ ಮಲ್ಗಕ್ಕೆ ಬಿಡಲ್ವಲ್ಲ ನೆಮ್ಮದಿಯಾಗಿ ನೀನು. ಬೆಳಿಗ್ಗೆ ಬೇರೆ ಬೇಗ ಎದ್ದಿದ್ದೆ, ಒಂದ್ ಗಳಿಗೆ ಸುಧಾರಿಸ್ಕೊಳಣ, ನಿದ್ದೆ ಬರಂಗ ಆಗ್ತೈತೆ, ಮಲ್ಕಡನ ಅಂತ ಬಂದು ಮಲ್ಕೊಂಡಿದೀನಿ, ಅಲ್ಲ ಬಂದ್ಬಿಟ್ಟ ನೀನು. ಏನಮ್ಮ ನಿಂತ ಕತೆ, ಯಾ ಹೋಗತ್ಲಾಗಿ.
ನೋಡ ನೇಡು ಇವಜ್ಜ ನೋವು. ಅಲ್ಕಣಜ, ಇದ್ಯಾಕೆ ಹಿಂಗ್ ಮಲ್ಕೊಂಡಿದ್ಯಾ, ಯಾಕೆ ಏನಾಯ್ತು?
ಹೊತ್ತರಿಕೆ ಏನೇ ನಿನ್ ಗೋಳು? ಏನಪ್ಪ ಒಂದ್ ಗಳಿಗೆ ಮಲ್ಕಣನ ಅಂತ ಬಂದು ಮಲ್ಕೊಂಡಿದೀನಿ, ಅಲ್ಲೇ ಬಂದ್ಬಿಟ್ಟ ನೀನು. ಯಾಕಮ್ಮ ಸರೋಜಮ್ಮ, ನೀನು ನಿಮ್ಮತ್ತೆ ಹಿಂಗ್ ಮಾತಾಡ್ತಿದ್ದೀರಾ ಆವಾಗ್ಲಿಂದಾನು ಬಂದ್ಬಿಟ್ಟು, ಯಾಕೆ ಏನಾಯ್ತು ಹೇಳ್ರಿ?
ನಿಲ್ ಕಣ್ಮಮ್ಮ, ನೀವು ತೋಟದಿಂದ ಬಂದ್ರಲ್ಲ, ಅದಕ್ಕೆ ನಾನು ಊಟ ಮಾಡಲ್ಲ ಅಂತ ಬೇರೆ ಹೇಳಿರಲ್ಲ, ಅದಕ್ಕೆ ಟೀ ಕಾಸು ಕೊಡೋಣ ಅಂತ ಟೀ ಇಟ್ಟಿದ್ದೆ. ಹ್ಞೂ, ಇನ್ನೇನು ಟೀ ಕೊಡೋಣ ಅಂತ ಬಂದ್ರೆ ನೀವು ಹುಡ್ಕಾಡ್ದೆ ಎಲ್ಲೂ ಸಿಗ್ಲಿಲ್ಲ, ಎಲ್ಲೂ ಕಾಣಿಸ್ಲಿಲ್ಲ. ಅದಕ್ಕೆ ಇಲ್ಲಿ ಬಂದಾಗ ನೀವು ಮಲ್ಕೊಂಡಿದ್ರಲ್ಲ, ಅದಕ್ಕೆ ಅತ್ತೆ ಕರೆದೆ. ಹ್ಞೂ, ಯಾಕೆ ಮಲ್ಕೊಂಡಿದ್ದಾರೆ ಮಾಮ, ಯಾವತ್ತು ಮಧ್ಯಾಹ್ನಕ್ಕೆ ಮಲ್ಗವ್ರಲ್ವಲ್ಲ, ಇವತ್ತೇನು ಇವತ್ತು ಅಪರೂಪಕ್ಕೆ ಹಿಂಗೆ ಮಲ್ಕೊಂಡಿದಾರಲ್ಲ ಅತ್ತೆ, ಬರ್ರಿ ಮಾಮಂಗೆ ಮಾತಾಡ್ಸ್ರಿ, ಅದೇನಾಯ್ತಂತ ಕೇಳೋಣ ಅಂತ ಬಂದೆ ಕಣ ಮಾಮ. ಆಟೆ ಇನ್ನೇನಿಲ್ಲ. ಹ್ಞೂ.
ವಾ, ಏನಿಲ್ಲ ಕಣಮ್ಮ, ನನಗೇನಾಗೈತೆ, ಆರಾಮಾಗಿ ಇದ್ದೀನಿ, ಗುಂಡ್ಕಲ್ಲು ಗುಂಡ್ಕಲ್ಲು ಇದ್ದಂಗಿದ್ದೀನಿ. ನೀನ್ ನೋಡಿದ್ರೆ ನೀನು ಹಿಂಗೆ ಎದ್ರತಿದೀಯನಮ್ಮ, ನೀನ್ ಯಾಕೆ ಭಯ ಪಡ್ತೀಯ ಕಣ್ ಹೇಳು, ನನಗೇನು ಆಗಿಲ್ಲ. ಏನಂದ್ರೆ ಒಂದ್ರಿಟು ಬೆಳಿಗ್ಗೆ ಬೇರೆ ಬೇಗ ಎದ್ದಿದ್ದೆ ನೋಡು, ಇವತ್ತು ಒಂದು ಸ್ವಲ್ಪ ಕೆಲಸಗಳಿದ್ದು ಅದಕ್ಕೆ ಬೇಗ ಎದ್ದಿದ್ದೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚಿತವಾಗ್ಲೆ. ಅದಕ್ಕೆ ಯಾಕೆ ಆಯಾಸ ಹಂಗೆ ಆಗ್ತಿತ್ತು, ನಿದ್ದೆ ಬರಂಗೆ ಆಗ್ತಿತ್ತು, ಅದಕ್ಕೆ ಹಂಗೆ ಮಲ್ಕೊಂಬಿಟ್ಟೆ ಕಣಮ್ಮ ಅಷ್ಟೇ. ಹ್ಞೂ, ಇನ್ನೇನಿಲ್ಲ, ಕೆಲ್ಸಗಳೇನಾರು ಇದ್ದಿದ್ರೆ ನಾನೇನು ಮಲಗ್ತಿರಲಿಲ್ಲ, ಏನು ಕೆಲಸಗಳು ಏನು ಇರಿಲ್ವಲ್ಲ, ಇನ್ನೇನು ಮಾಡೋಣ, ಕುಂತು ಕುಂತು ಸುಮ್ಕೆ ಹಂಗೆ ತೂಗಾಡಿಸ್ತಿರ್ಬೇಕು ಅಷ್ಟೇ. ಹ್ಞೂ, ಅಲ್ಲಿ ಆಚೆ ಕಡೆ ನಿಮ್ಮ ಅತ್ತೆ ಕೂತ್ಕೊಂಡಿದ್ರಲ್ಲ, ಅಲ್ಲಿ ಕೂತ್ಕೊಳಕ್ ಹೋದ್ರೆ ನಿದ್ದೆ ಬರಂಗೆ ಆಗ್ತಿತ್ತು, ಗಳಿಗೆ ಬಂದ್ಬಿಟ್ಟು ಹಂಗೆ ನಿದ್ದೆ ಮಾಡೋಣ ಅಂತ ಬಂದೆ ಕಣ್ತಾಯಿ ಆಟೆಯ, ಇನ್ನೇನಿಲ್ಲ. ಹ್ಞೂ, ಇವಾಗ ಆಯ್ತು ಹೋಗು, ಟೀ ಇಟ್ಟಿದೆಯಲ್ಲ ಇನ್ನೇನು, ಟೀ ಇಟ್ಕೊಂಬಾ. ಹ್ಞೂ, ಕುಡ್ದು ಒಂದು ಗಳಿಗೆ ಹಂಗೆ ಮಲ್ಕೊಳ್ತೀನಿ, ಇನ್ನೇನು ಮಾಡೋಣ.
ಅಲ್ಲ ಕಣಜ್ಜ, ನಿನ್ನೆ ಏನಂತ ಹೇಳಿದ್ದೆ ನಿನಗೆ? ಆ ಹುಡುಗರುಗಳಿಗೆ ಫೋನ್ ಮಾಡೋಜ ಒಂದ್ರೇಟು ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ಅಲ್ಲೋಗಿ ಬರ್ತೀನಿ ಇಲ್ಲೋಗಿ ಬರ್ತೀನಿ, ಆ ಕೆಲಸ ಮಾಡ್ತೀನಿ, ಸುಮ್ಕಿರು ಆಮೇಕಿನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಫೋನ್ ಇಲ್ಲ ಏನಿಲ್ಲ. ಇವಾಗಲಾದ್ರು ಬಂದಾಗ್ಲಾದ್ರೂ ಒಂದ್ರೇಟು ಫೋನ್ ಮಾಡ್ಸೋಣಂದ್ರೆ ನೀನು ಬಂದ್ಬಿಟ್ಟಲ್ಲೇ ಮಲ್ಕೊಂಡಿದ್ಯಲ್ಲ. ಆ ಹುಡ್ಗ ಹಂಗೆ ಬೇಜಾರು ಮಾಡ್ಕೊಳ್ತಾನೆ, ನಮ್ಮ ಅಪ್ಪ ಒಂದು ಮಾತು ಫೋನ್ ಮಾಡ್ತಾರಿಲ್ಲ ನನಗೆ ಅಂತ ಆ ರಮೇಶಪ್ಪ ಬೇಜಾರು ಮಾಡ್ಕೊಳಲ್ವಾ? ಮನೆಯಿಂದ ಫೋನ್ ಮಾಡಿಲ್ಲ ಏನಿಲ್ಲ ಅಂತ. ಒಂದ್ ಮಾತು ಫೋನ್ ಮಾಡಿಬಿಟ್ಟು ಮಾತಾಡ್ಸಿ ಕರೆದಿದ್ರೆ ಆಗ್ತಿರಲ್ವೇನಜ್ಜ? ಬಂದು ಮಲ್ಕೊಂಡಿದ್ಯಲ್ಲ ನೀನು.
ಥೋ, ಹ್ಞೂ ಕಣೇ, ಮರ್ತೇ ಹೋಗ್ಬಿಟ್ಟಿದ್ದೀನಿ ಕಣೆ ನಾನು. ಹ್ಞೂ, ನನಗೂ ಮಾತಾಡಿಸಿ ಅಲ್ಲ 2 ದಿವಸ ಮೇಲಾಯ್ತು ಕಣೆ ಮಾತಾಡಿಸಿ, ಫೋನೇ ಮಾಡಿಲ್ಲ ಏನಿಲ್ಲ. ಹ್ಞೂ, ತಗೊಂಬ ಇಲ್ಲಿ ಫೋನು, ಅಲ್ಲಿ ಶೋಕೇಶ್ ಇದ್ರಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಚಾರ್ಜಿಗೇನು ಹಾಕಿರ್ಬೇಕು, ತಗೊಂಬಾರೆ ಬಂದ್ರಿಟ್ಟು ಹೋಗಿ ಎತ್ಕೊಂಬ ಒಡಗಿಲ್ಲಿ, ಫೋನ್ ಮಾಡೋಣ ಅತ್ಲಾಗಿ. ಸುಮ್ಮನೆ ಮಲ್ಕೊಂಡ್ರೆ ಹಂಗೆ ಮಲ್ಕೊಂಬಿಡ್ತೀವಿ, ಒಡಗು ಕೆಲಸ ಆಗಲ್ಲ ಏನಿಲ್ಲ ಮತ್ತೆ.
ನಮ್ಮ ರಮೇಶ್ ಅಪ್ಪಂಗೂ ನಮ್ಮ ಪಲ್ಲವಿಗೂ ಫೋನ್ ಮಾಡಲ್ವಾ ನೀವು? ಅವ್ರು ಬರಲಿಲ್ಲ ಅಂದ್ರೆ ನಮಗೆ ಹಬ್ಬ ಮಾಡ್ದಂಗೆ ಅನ್ಸಲ್ಲ, ಅಷ್ಟು ಬೇಜಾರಾಗ್ಬಿಡುತ್ತೆ. ಹ್ಞೂ, ಫೋನ್ ಮಾಡಿ ಮೊದಲು ಕರೀರಿ. ನಾವು ಹೇಳಿದೀವಿ ಫೋನ್ ಮಾಡಿಬಿಟ್ಟು, ಆದ್ರೂ ನೀವು ಒಂದು ಮಾತು ಹೇಳ್ರಿ. ಹ್ಞೂ, ಅದೇನೋ ಕೆಲಸ ಐತೆ, ಸೋಮವಾರ ಸಂಜೆನ ಏನೋ ಬರ್ತೀವಿ ಅಂತ ಏನೋ ಹೇಳಂಗಿತ್ತು, ಇಲ್ಲ ಮಂಗಳವಾರ ಬೆಳಿಗ್ಗೆನೇ ಬರ್ತೀವಿ ಕಾರ್ನಲ್ಲಿ ಅಂತ ಹೇಳ್ತಿದ್ರು. ಹ್ಞೂ, ನೀನು ಒಂದು ಮಾತು ಫೋನ್ ಮಾಡಿಬಿಟ್ಟು ಕರಿಮಮ್ಮ. ಹ್ಞೂ, ಇಲ್ಲಾಂದ್ರೆ ಬೇಜಾರು ಮಾಡ್ಕೊಳ್ತಾನೆ ರಮೇಶಪ್ಪ.
ಅಯ್ಯ ಅಯ್ಯ ಅಯ್ಯ, ಮಾಡ್ಕೊಂಡ್ರೆ ಮಾಡ್ಕೊಂಡ್ ತಕೊಂಡು ಹೇಳಮ್ಮ. ಹ್ಞೂ, ಆ ನನ್ನ ಮಗಂಗೆ ಏನಿಲ್ವಾ, ನಮ್ಮ ಮನೆಗೆ ಬಂದ್ಬಿಟ್ಟು ಮಾಡಬೇಕು ಅಂತ ಏನು ಮಾಡ್ತೀಯ ಅತ್ಲಾಗಿ? ದೂರದಲ್ಲಿದ್ದಾನೆ ನನ್ನ ಮಗ ಅಂತ ನಾನೇ ಅತ್ಲಾಗ ಫೋನ್ ಮಾಡಿ ಕರಿಬೇಕು ಆಟೆಯ. ಸರಿ ಕಣ, ಆಯ್ತು ಹೋಗು, ಇನ್ನೇನು ಫೋನ್ ಎತ್ಕೊಂಬ ಇಲ್ಲಿ, ಫೋನ್ ಮಾಡೋಣ.
ಸರಿ ಮಾಮ ಆಯ್ತು. ಒಂದ್ ಗಳಿಗೆ ತಡ್ರಿ, ಫೋನ್ ತಗೊಂಬಂದ್ಬಿಟ್ಟು ಕೊಡ್ತೀನಿ, ನೀವು ಫೋನಲ್ಲಿ ಮಾತಾಡ್ತೀರಿ, ಅಷ್ಟರಲ್ಲಿ ಟೀ ಕಾಸ್ಕೊಂಬಂದು ಕೊಡ್ತೀನಿ. ಆಮೇಕಿಂದ ಬೇಕಾದ್ರೆ ಮಲ್ಕೊಳ್ಳಿರಂತೆ ನೀವು.
ಕಣಜ್ಜ, ಹಬ್ಬಕ್ಕೆ ಒಂದೇ ಒಂದು ಕೆಲಸಗಳಾಗಿಲ್ಲ. ನೀನ್ ನೋಡಿರೋ ಬಂದ್ಬಿಟ್ಟು ನೀನು ಆರಾಮಾಗಿ ಮಲ್ಕೊಂಡಿದ್ಯಲ್ಲ ಜ. ಹಬ್ಬ ಮಾಡೋದಕ್ಕೆ ಪೂಜೆಗೆ ಕಾಯಿ ಒಬ್ಬಿಟ್ಟು ಬೇರೆ ಮಾಡ್ತೀನಂತ ಹುಡುಗಿ ಹೇಳ್ತಿದ್ದಾಳೆ. ಒಂದ್ ಸ್ವಲ್ಪ ಆ ಕೊಬ್ಬರಿನೂ ಮತ್ತೆ ತೆಂಗಿನಕಾಯಿ ಎಲ್ಲ ಸುಲಿದ್ ಕೊಡ್ಬೇಕಿತ್ತು. ನೀನ್ ನೋಡಿದ್ರೆ ನಾನು ನಿಂತವ ಈಗ ಇದು ಆರೇ ಡಸಿ ಐತಲ್ಲ, ಅದರಿಂದ ಒಂದ್ ಸ್ವಲ್ಪ ತೆಂಗಿನಕಾಯಿ ಅವೆಲ್ಲ ಸುಲ್ಸನ, ಒಂದ್ 7-8 ತೆಂಗಿನಕಾಯಿ ಎಲ್ಲ ಪೂಜೆಗೆಲ್ಲ ಆಗುತ್ತೆ. ಇನ್ನೇನು ದಿನ, ಇನ್ನೇನು ಹಬ್ಬದ ದಿವಸ ಇನ್ನೇನು ತೆಂಗಿನಕಾಯಿ ಎಲ್ಲ ಸುಲಿತಾ ಕೂತ್ಕೊಳ್ಳುತ್ತೆ ಅಂತ ಎಲ್ಲ ಕೆಲಸ ಇವಾಗ್ಲೇ ಮಾಡಿಸ್ಕೊಳ್ಳೋಣ ಅಂತ ನಾನ್ ಕಾಯ್ಕೊಂಡ್ ಕುಂತಿದ್ರೆ ನೀನು ಬಂದ್ಬಿಟ್ಟು ನೀನು ಆರಾಮಾಗಿ ಮಲ್ಕೊಂಡಿದ್ಯಲ್ಲ ಜ ನೀನು.
ಅಲ್ಲೇ ಹ್ಞೂ ಕಣೆ, ನೋಡೆ, ಯಾವತ್ತು ಇಲ್ದಿರೋ ನನಗೆ ಇವತ್ತು ನಿದ್ದೆ ಬಂದ್ಬಿಡೋದೇನೆ. ಹಾಂ, ನಡಿಯ ಮಾತ್ಲಾಗಿ. ಹ್ಞೂ, ಕೂತ್ ಸುಮ್ಮನೆ ಮಲ್ಕೊಂಬಿಟ್ರೆ ಅದೊಂಥರ ಸೋಂಬೇರಿತನ ಆಗ್ಬಿಡುತ್ತೆ. ನಡಿ, ಬರ್ತೀನಿ, ಇನ್ನೇನು ಮಾಡೋಣ. ಹ್ಞೂ, ಬಂದ್ಬಿಟ್ಟು ಇನ್ನೇನು ತೆಂಗಿನಕಾಯಿ ಎಲ್ಲ ಸುರಿದು ಕೊಡ್ತೀನಿ. ಹ್ಞೂ, ಆ ಹುಡುಗಿ ಫೋನ್ ತಗೊಂಬರ್ಲಿ ತಡಿ, ಮೊದಲು ರಮೇಶಪ್ಪಂಗೆ ಫೋನ್ ಮಾಡಿಬಿಟ್ಟು ಮಾತಾಡ್ಸೋಣ. ಆಮೇಕಿಂದ ಬೇಕಾರೆ ಆ ತೆಂಗಿನಕಾಯಿ ಅವೆಲ್ಲ ಸುರಿದು ಕೊಡ್ತೀನಿ. ಹ್ಞೂ, ಮಲ್ಕೊಂಬಿಟ್ರೆ ಹಂಗೆ ಮಲ್ಕೊಂಬಿಡ್ತೀವಿ, ಮತ್ತೆ ಕೆಲಸ ಆಗಲ್ಲ ಏನಿಲ್ಲ.
ಹಲೋ ಹಲೋ ಪಾಪ, ನಾನ್ ಕಣಪ್ಪ ನಿಮ್ಮ ಮಾತಿಗೆ ರಮೇಶಪ್ಪ. ಹ್ಞೂ, ಇದೇನಿದು ಪಲ್ಲವಿ ಫೋನ್ನ ನೀನ್ ಎತ್ತುತ್ತಿದ್ಯಾ? ಹ್ಞೂ, ಎಲ್ಲ ಮಂತವಳ ಇದೆಯೇನು? ಡ್ಯೂಟಿಗೆ ಹೋಗಿಲ್ವೇನಪ್ಪ? ಹಾಂ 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 ಹಾಂ, ಮಧ್ಯಾಹ್ನದ ಮೇಲೆ ಬಂದೆ ಅನ್ನ ಇವತ್ತು. ಹ್ಞೂ ಸರಿ ಕಣಪ್ಪ, ಆಯಿತು. ಹ್ಞೂ, ಏನು ಮಾಡ್ತಿದ್ದಾಳೆ ಪಲ್ಲವಿ? ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀವಿ ಕಣಪ್ಪ. ಹ್ಞೂ, ಇನ್ನೇನು ನಾಳೆ ಎಷ್ಟು ಗಂಟೆಗೆ ಬರ್ತೀರಾ ನೀವು? ಸರಿ ಕಣ್ರಪ್ಪ, ಆಯಿತು. ನೋಡು, ಮಾಮ ಮಾತಾಡುತ್ತಂತೆ ನೋಡಪ್ಪ. ಕೊಡ್ತೀನಿ ನೋಡು.
ಹಲೋ, ಅಲೇ ಪಾಪ, ನಾನು ಕಂಡ. ಹ್ಞೂ, ನಿಮ್ಮಪ್ಪ ಮಾತಾಡ್ತಿರೋದು ಕೇಳಿಸ್ತೈತಾ? ಹ್ಞೂ ಹ್ಞೂ ಹ್ಞೂ, ಚೆನ್ನಾಗಿದ್ದೀನಿ ನಾನೇನು, ನನಗೇನಾಗೈತೆ, ಆರಾಮಾಗಿ ಇದ್ದೀನಿ. ಏನು ಮಾಡ್ತಿದ್ದೀಯಾ? ಊಟ ಎಲ್ಲ ಆಯ್ತಾ? ಹ್ಞೂ, ನಂದೆಲ್ಲ ಆಯಿತು. ಹ್ಞೂ, ಇವಾಗಿನೂ ಇನ್ನೇನು ಊಟ ಏನು ಮಾಡಿಲ್ಲ ಇವಾಗ. ನಿಮ್ಮ ಅತ್ತಿಗೆ ಟೀ ಕಾಸ್ಕೊಂಬರ್ತಿದ್ದಾಳೆ, ಟೀ ಕುಡಿಬೇಕು. ಹ್ಞೂ ಹ್ಞೂ, ನಾಳೆ ಹಬ್ಬಕ್ಕೆ ಬಂದ್ಬಿಡ್ರಿ ಮತ್ತೆ. ಹ್ಞೂ ಹ್ಞೂ, ಬೇಗನೆ ಬಂದ್ಬಿಡ್ರಿ. ನಾಗಪ್ಪ ನಾಗರ ಪೂಜೆ ಬೇರೆ ಮಾಡಬೇಕು. ಬೇಗ ಬೇಗ ಬಂದ್ಬಿಡ್ರಿ ಇಲ್ಲಿ. ಹ್ಞೂ, ಮನೇಲೆಲ್ಲನೂ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಂ, ಹ್ಞೂ, ಸರಿ ಸರಿ ಆಯಿತು. ಆ ಹುಡುಗಿ ಮಗ ಏನು ಮಾಡ್ತಿದ್ದಾಳೆ? ಫೋನ್ ಕೊಡಿಲ್ಲಿ, ಮಾತಾಡ್ತೀನಿ. ಹ್ಞೂ, ಏನಮ್ಮ ಚೆನ್ನಾಗಿದೆಯಾ ತಾಯಿ? ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀವಿ. ಹ್ಞೂ, ನಿಮ್ಮ ಅತ್ತೆನೂ ಚೆನ್ನಾಗೈತೆ, ನಿಮ್ಮ ಅತ್ತಿಗೆನೂ ಚೆನ್ನಾಗಿದ್ದಾರೆ. ಹ್ಞೂ, ಸುನೀಲಾನು ಸ್ಕೂಲಿಗೆ ಹೋಗಿದ್ದಾನೆ. ಹ್ಞೂ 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 ಕಣ್ತಾಯಿ, ಎಲ್ಲರೂ ಚೆನ್ನಾಗಿದ್ದೀವಿ. ಹ್ಞೂ, ಬರ್ರಿ ಬರ್ರಿ, ನಾಳೆ ಬರ್ರಿ, ಬಂದ್ಬಿಡ್ರಿ. ಹ್ಞೂ ಸರಿ ಕಣಮ್ಮ, ಆಯಿತು, ಇಡೋಣ ಹಂಗಾರೆ. ಹ್ಞೂ ಸರಿ ಆಯಿತು. ಏನಮ್ಮ? ಹ್ಞೂ, ನಿಮ್ಮ ಅತ್ತೆಗ? ಹ್ಞೂ, ತಡಿ ತಡಿ, ಕೊಡ್ತೀನಿ ತಡಿ. ಹ್ಞೂ, ಇಲ್ಲೇ ಇದ್ದಾರೆ, ಎಲ್ಲೂ ಏನು ಹೋಗಿಲ್ಲ ತಡ್ರಿ. ಹ್ಞೂ, ಕೊಡ್ತೀನಿ.
ಹ್ಞೂ ಅಮ್ಮಣಿ, ಹ್ಞೂ ಚೆನ್ನಾಗಿದ್ದೇನಮ್ಮ? ಹ್ಞೂ ನಾವೆಲ್ಲ ಚೆನ್ನಾಗಿದ್ದೀವಿ ಕಣಮ್ಮ. ಹ್ಞೂ ನಿಮ್ಮ ಅಕ್ಕನೂ ಇಲ್ಲೇ ಇದ್ದಾರೆ, ಸರೋಜಕ್ಕನು. ಹ್ಞೂ ಹ್ಞೂ ಎಲ್ಲರೂ ಆರಾಮಾಗಿದ್ದೀವಿ. ಪಾಪಿನ ಸ್ಕೂಲಿಗೆ ಹೋಗಿದ್ದಾನೆ. ಹ್ಞೂ ಹ್ಞೂ ಸರಿ ಕಣಮ್ಮ, ಆಯಿತು. ನೀನು ಚೆನ್ನಾಗಿದೀಯ ತಾಯಿ? ಹ್ಞೂ ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ? ಹ್ಞೂ ಹ್ಞೂ ಸರಿ ಕಣ್ರಮ್ಮ, ಆಯಿತು. ನಾಳೆ ಹಬ್ಬಕ್ಕೆ ಬಂದ್ಬಿಡ್ರಿ ನಾಳೆ. ಹ್ಞೂ ಬೇಗ ಅನ್ನಗೆ ಬಂದ್ಬಿಡ್ಬೇಕು, ತಡ ಮಾಡ್ಕೊಂಡ್ ಬರ್ಬೇಡ್ರಿ. ಆ ಮಗಿಗೆ ಹೇಳು ಹಂಗಂತ. ಸರಿ ಕಣಮ್ಮ, ಆಯ್ತು, ಇಡೋಣ ಹಂಗಾರೆ. ಹ್ಞೂ ಸರಿ ಸರಿ ಆಯ್ತು. ಅತ್ತೆ ಏನಂತೆ, ನಾಳೆ ಎಷ್ಟು ಗಂಟೆಗೆ ಬರ್ತಾರಂತತೆ? ಅಮ್ಮಣಿ, ಅದೇ ಒಂದ್ರಿಟು ಕೆಲ್ಸಗಳಿದಾವಂತೆ ಅವರಿಗೆ. ಎಲ್ಲ ಲಗೇಜ್ಗಳೆಲ್ಲ ಪ್ಯಾಕ್ ಮಾಡ್ಕೊಂಡ್ ಬರ್ಬೇಕಣತೆ. ಎಲ್ಲ ಇವಾಗಲೇ ಎಲ್ಲ ಲಗೇಜ್ ಎಲ್ಲ ರೆಡಿ ಮಾಡ್ಕೊಡ್ತಿದ್ದೀನಿ. ಆದ್ರೆ ಏನಾದ್ರೂ ಇವತ್ತು ಸಂಜೆನೆ ಬಂದ್ಬಿಡ್ತೀವಿ, ಕಾರ್ನಲ್ಲಿ ಬರೋದಲ್ವ ಇನ್ನೇನು, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಎದ್ದಡ್ಕಲೆ ಬರ್ತೀವಿ ಅಂತ ಹೇಳಿದಾರೆ. ನಾನು ಅದಕ್ಕೆ ನಾಗರ ಪೂಜೆ ಬೇರೆ ಮಾಡ್ಬೇಕಂಡ್ರಪ್ಪ, ಬೆಳಿಗ್ಗೆ ಎದ್ದಡ್ಕಲೆ ಬರೋಷ್ಟೊತ್ತಿಗೆ ಗೊತ್ತಾಗ್ಬಿಡುತ್ತೆ. ಸಂಜೆ ಕಡೆಯಿಂದಾನೆ ಬಂದ್ಬಿಡ್ರಿ, ಆದಷ್ಟು ಬೇಗ ಬಂದ್ಬಿಡ್ರಿ ಅಂತ ಹೇಳಿದೀನಿ. ಹ್ಞೂ ಅಂತ ಹೇಳಿದಾರೆ, ನೋಡನ್ ಕಣಿ ಹೇಳು. ಹ್ಞೂ ಸರಿ ಕಣತೆ, ಆಯ್ತು. ಆದಷ್ಟು ಇವತ್ತು ಸಂಜೆನೆ ಬಂದ್ಬಿಟ್ಟಿದ್ರೆ ಬಲು ಚೆನ್ನಾಗಿರೋದು ಅಲ್ವೇನತೆ? ಅವರು ಮನೇಲಿದ್ರೆ ಒಂಥರ ಖುಷಿ, ಮನೆಯೆಲ್ಲ ಎಲ್ಲ ಮಾತಾಡ್ಕೊಂಡು ಹೆಂಗ ಚೆನ್ನಾಗಿರ್ಬೋದು. ಆಯ್ತು ಕಣತೆ, ಆಯ್ತು. ಹ್ಞೂ ನೀವು ಅದೇನು ನೀವು ಮಾಮ ಕೂತ್ಕೊಂಡಿರಿ, ಹೋಗಿ ಟೀ ಕಾಸ್ಕೊಂಡ್ ಬರ್ತೀನಿ ನಾನು.
ನಡಿ ಅತ್ಲಾಗಿ, ಕೂತ್ಕೊಂಡ್ರೆ ಹಿಂಗೆ ಕಾಲ ಕಳೆದು ಬಿಡ್ತೀವಿ. ಸುಮ್ಕೆ ಹಂಗೆ ಅತ್ಲಾಗಿ ಇನ್ನೇನಕ್ಕೆ ಕಾಲ ಕಳಿಯೋಣ, ನಡಿ ಅತ್ಲಾಗಿ. ಆ ತೆಂಗಿನಕಾಯಿಗಳು ಇಟ್ಟಿದ್ಯಲ್ಲ, ತೆಂಗಿನಕಾಯಿಗಳು ಒಂದು 10 ತಗೊಂಬ ಸಾಕು. ಹ್ಞೂ ಎಲ್ಲಾನು ಅತ್ಲಾಗಿ ಆ ಸಿಪ್ಪೆ ಎಲ್ಲ ಸುಲಿದು ಬಿಡ್ತೀನಿ ಅತ್ಲಾಗಿ. ಆ ರೆಡಸಿ ಐತಲ್ಲ ಅದನ್ನು ತಗೊಂಬ ಅತ್ಲಾಗಿ, ಬಿರ್ಬಿರ್ನೆ ಅತ್ಲಾಗಿ ಸಿಪ್ಪೆ ಎಲ್ಲ ಸುಲಿದು ಬಿಟ್ಟು ಹ್ಞೂ ಇದು ಮಾಡೋಣ. ಯಾವಾಗಲಾದ್ರೂ ಕೆಲಸ ಮಾಡಲೇಬೇಕಲ್ವ ಇವಾಗ. ಹ್ಞೂ ಸುಮ್ಕೆ ಮಲ್ಕೊಂಡ್ರು ಹಂಗೆ ಕಾಲ ಕಳೆದು ಬಿಡ್ತೀವಿ. ಒಡಗು ಎತ್ಕೊಂಬ ಅತ್ಲಾಗಿ. ಆಮ್ಯಾಕಿಂದ ಬೇಕಾದ್ರೆ ಆ ಹುಡುಗಿ ಇನ್ನೇನು ಟೀ ಕಾಸ್ಕೊಂಡ್ ಬರ್ತಾರ ಅತ್ಲಾಗಿ, ಅಲ್ಲೇ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕೊಂಡ್ರೆ ಆಗುತ್ತೆ, ಹೋಗು.
ಆಮೇಕಿಂದ ಬೇಕಾದ್ರೆ ಸುಳಿಯುವಂತೆ. ನಿನ್ಗೆ ಯಾಕ ನಿದ್ದೆ ಬರಂಗ ಆಗ್ತೈತಂತ ಬೇರೆ ಹೇಳ್ತಿದ್ಯಾ? ಮಲ್ಕೆ ಒಂದ್ ಗಳಿಗೆ. ಹ್ಞೂ ಸಂಜೆ ಕಡೆಯಿಂದ ನಾನು ಪುರ್ಸೊತ್ತಾಗಿರ್ತೀಯ ಇನ್ನೇನು, ಸಂಜೆ ಕಡೆಯಿಂದ ಬೇಕಾದ್ರೆ ಸುಲಿದ್ರೆ ಆಗುತ್ತೆ. ಇಲ್ಲ ಕುಮಾರಣ್ಣಂಗೆ ಹೇಳ್ತೀನಿ, ಕುಮಾರಣ್ಣನೇ ಬೇಕಾದ್ರೆ ಆ ತೆಂಗಿನಕಾಯಿ ಸಿಪ್ಪೆ ಎಲ್ಲ ಸುಲಿದು ಕೊಡ್ತಾನೆ ಅವನು. ನೀನೇನು ತಲೆ ಕೆಡ್ಸ್ಕೊಬೇಡ, ಮಲ್ಕ ಒಂದ್ ಗಳಿಗೆ. ಆ ಹುಡುಗಿ ಟೀ ಇಟ್ಕೊಂಡ್ ಬರ್ತಾಳೆ, ಟೀ ಕುಡ್ದು.
ಅಯ್ಯ ಅಯ್ಯ ಅಯ್ಯ, ಹೇಳಿದ ಮಾತು ಕೇಳಿ ನೀನು. ಹ್ಞೂ ಆ ಹುಡುಗ ಏಟು ಅಂತ ಕೆಲಸ ಮಾಡ್ತಾನ ಅವನು. ಅವನು ಇವಾಗ ನನಗೆ ಸುಧಾರಿಸ್ಕೊಳ್ಳಿ ನಮ್ಮ ಅಪ್ಪ ಅಂತ ಪಾಪ ಅವನು ತೋಟದ ಹತ್ರ ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ನೋಡ್ಕೊಂತಿಲ್ವೇನೆ. ತಿರ್ಗಾ ಇಲ್ದವೆಲ್ಲ ಕೆಲಸಗಳು ಪಾಪ ಆ ಹುಡುಗನ ಮೇಲೆ ಒಬ್ನಿಗೆ ಹೇಳಿರೆ ಅವನು ಏಟಂತ ಮಾಡ್ತಾನೆ ಹೇಳು. ನಾವು ಒಂದ್ರೇಟು ಎಲ್ಲರ ಕಷ್ಟಗಳನ್ನ ಅರ್ಥ ಮಾಡ್ಕೋಬೇಕು. ಹ್ಞೂ ಈಗ ನನ್ನ ದೇಹ ಹೆಂಗೆ ಸುಸ್ತಾಗುತ್ತೋ ದಣಿವಾಗುತ್ತೋ ಅವನದು ಹಂಗೆ ಅಲ್ವೇನೆ? ಹಂಗೆ ಅಲ್ವಾ ಅವನಿಗೂ ಆಗೋದು. ನಾವಂತೂ ಹೇಳ್ಕೊಳ್ತೀವಿ, ಆ ಮಗ ಯಾರ ಮುಂದೆ ಹೇಳ್ಕೊಳ್ತಾನೆ ಹೇಳು, ಅವನ ಕೈಲೂ ಆಗಲ್ಲ ಪಾಪ. ಹ್ಞೂ ಸುಮ್ಕಿರುವ, ನಾನು ಇನ್ನೇನಾಗೈತೆ ನನಗೆ ಆರಾಮಾಗಿ ಇವಾಗಿನ ಒಂದು ಅರ್ಧ ಗಂಟೆ ಸುಧಾರಿಸ್ಕೊಂಡು ಇನ್ನೇನು ಹೋಗು. ಮಲ್ಕೊಂಡ್ರೆ ಸುಮ್ಮನೆ ಮಲ್ಕೊಳ್ತೀವಿ.
ಸರಿ ಕಣ, ಆಯ್ತು ಬಾ. ಹ್ಞೂ ಅಲ್ಲಿ ಶೆಡ್ಡಲ್ಲಿ ಇಟ್ಟಿದ್ದೀವಿ ಒಂದು 10 ಒಳ್ಳೆ ಚೆನ್ನಾಗಿರೋದು ತೆಂಗಿನಕಾಯಿ ತಗೊಂಬರ್ತೀನಿ, ಸುಲ್ದ್ ಕೊಡು ಬಾ ಬೇರೆ ಬೇರೆ.
ಬಂದೇನೆ, ಅದೇಟೊತ್ತು ಮಾಡ್ತೀಯ? ಅಯ್ಯ ಅಯ್ಯ ಅಯ್ಯ, ಒಂದು ಕೆಲಸ ಹೇಳಿದ್ರೆ ನೀನು ಒಂದು ಗಂಟೆ ಮಾಡ್ತೀಯಮ್ಮ ನೀನು. ಬಿರ್ಬಿರ್ನೆ ತಗೊಂಬಾರೆ ಕಾಯಿನ ಅಂತ ಹೇಳಿದ್ರೆ ಒತ್ತಾಯ್ತು. ಬಿರ್ಬಿರ್ನೆ ತಗೊಂಬಾರ್ತಾಯಿ ನೀನು, ಒತ್ತು ಮಾಡಬೇಡ ನೀನು.
ನಿಧಾನಕ್ಕೆ ಸುಲಿ, ಕೈಗೆ ಏನಾರ ಮಾಡ್ಕೊಂಡಿಯ ಮತ್ತೆ? ಹ್ಞೂ, ಒಂದ್ರೇಟು ಏನ್ ಅಂತ ಅರ್ಜೆಂಟ್ ಏನಿಲ್ಲ, ಇರೋದಿನ್ನೊಂದು ನಾಲ್ಕೈದು ತೆಂಗಿನಕಾಯಿ ಇರ್ಬೇಕು ಆಟೆಯ. ನಿಧಾನಕ್ಕೆ ಸುಲಿ ಒಂದ್ರೇಟು. ಹ್ಞೂ.
ಸುಲಿಯೋದು ಗೊತ್ತಾಯ್ತು, ನೀನು ಸುಮ್ಕಿರೆ ನೀನು. ಓಹೋ, ನಾನೇನು ಇವತ್ತು ನಾನು ತೆಂಗಿನಕಾಯಿ ಸುಲಿತೀರ ನಂಗೆ ನನಗೆ ಬೇರೆ ಹೇಳಕ್ ಬರ್ತೀಯಮ್ಮ ನೀನಂತೂ. ಒಡಗು ಆ ಹುಡುಗಿ ಟೀಗಿ ಕಾಸ್ಕೊಂಬಂದೆ ನೋಡು. ಹ್ಞೂ, ಅವಾಗ್ಲೇನೆ ಟೀ ಕಾಸ್ಕೊಂಬರ್ತೀನಿ ಕಣ್ಮಮ್ಮ ಅಂತ ಅವಾಗ್ಲೇನೆ ಹೋಗಿದ್ದು, ಏನು ಮಾಡ್ತಿದ್ದಾಳೆ? ಹೋಗಿ ಕರಿ ಬೇಗ.
ತಳ್ಕೊಂಡು ತಡಿಯೋದು. ಹ್ಞೂ, ನೀನು ಮಲ್ಕೊಂಡಿದ್ದಲ್ಲ, ಅದಕ್ಕೆ ಟೀ ಆರ್ಕೊಂಡಿರ್ಬೇಕು. ಹ್ಞೂ, ಬಿಸಿ ಮಾಡ್ಕೊಂಡ್ ಬರ್ತೀನಂತ ಹೋಗಿರೋದು, ತಡಿ ಬರ್ತಾಳೆ. ಟೀ ಬಿಸಿ ಆಗೋದು ಬೇಡವಾ ಹಂಗಾರೆ? ಏನ್ ಒಂದ್ರೇಟು ಸಮಾಧಾನನೇ ಇಲ್ವಾ ನಿನ್ಗೆ? ಅಲ್ಲ, ಈಗ ತೆಂಗಿನಕಾಯಿ ಸಾಕ, ಇನ್ನೊಂದೆರಡು ತಗೊಂಬರನೇ ನೋಡು.
ಇನ್ನೆಷ್ಟೇ ಸಾಕ್ ಬಿಡೆ ಅತ್ಲಾಗಿ. ಎಷ್ಟು ಒಂದು ಹತ್ತೇನೋ ತಗೊಂಬಂದಿದ್ಯಾ, ಅದೆಷ್ಟಾಗುತ್ತೆ? 8 9 ಇರಬೇಕು ಆಟೆಯ. ಇರ್ಲಿ ಬಿಡು ಸಾಕು. ಹ್ಞೂ, ಹಂಗೇನಾರು ಇದ್ರೆ ಬೇಕಾದ್ರೆ ಬೇಕಂದ್ರೆ ಬೇಕಾದ್ರೆ ಹ್ಞೂ ನಾನು ಸುಲ್ತ್ ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ಸಾಕು, ಈಗ ಇರೋದ್ರಲ್ಲೇನೆ ಮಾಡು. ಹ್ಞೂ, ನನಗೂ ಜಾಸ್ತಿ ಸುಲಿಯೋಕ್ಕಾಗಲ್ಲ ಕಣೆ. ಹ್ಞೂ, ಸುಸ್ತಾಗಂಗೆ ಆಗುತ್ತೆ ಯಾಕೋ. ಓಹೋ, ಏನಪ್ಪ ನಮ್ಮ ರಂಗಜ್ಜ ಕಾಯಿ ಎಲ್ಲ ಜೋರ್ ಜೋರಾಗಿ ಸುಲಿತೈತೆ. ಹ್ಞೂ ಹ್ಞೂ ಹ್ಞೂ, ಎಲ್ಲ ಗೌರಿ ಹಬ್ಬಕ್ಕೆಲ್ಲ ಇವಾಗಲೇ ತಯಾರಿ ಮಾಡ್ಕೊಳ್ತಿದ್ದಾರೆ. ಹ್ಞೂ, ರಂಗಜ್ಜನೂ ಗೌರಜ್ಜಿ ನೋಡು, ಅದೇನು ಬುದ್ಧಿವಂತಿಕೆ ನಮ್ಮ ರಂಗಜ್ಜ ಗೌರಜ್ಜಿ, ಒಂದು ಗಳಿಗೆ ಸುಮ್ಮನೆ ಕೂತ್ಕೊಳಲ್ವಲ್ಲ. ಆ ಹಬ್ಬಕ್ಕೆಲ್ಲ ಅದನ್ನು ತೆಂಗಿನಕಾಯಿ ಅವೆಲ್ಲ ಬೇಕಾಗುತ್ತಲ್ಲ ಪೂಜೆಗೆಲ್ಲ, ಅದಕ್ಕೆ ಇವಾಗಲೇ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಏನ್ ರಂಗಜ್ಜ, ಏನ್ ಕಾಯಿ ಸುಲಿತಿದ್ಯೇನಪ್ಪ? ನೋಡ ನೋಡ ನಮ್ಮ ರಂಗಜ್ಜ ನೋವು. ಪಾಪ ರಾಮಣ್ಣ, ಏನ್ಲ ಪಾಪ ಹಿಂಗೆ ಏನ್ ಸಮಾಚಾರ? ಏನ್ ಹಿಂಗ್ ಬಂದ್ಬಿಟ್ಟಲ್ಲ ಮಂತವ? ಯಾವತ್ತು ಇಲ್ದಿರೋನು ನಮ್ಮ ಹುಡುಗ ರಾಮಣ್ಣ ಬಂದ್ಬಿಟ್ಟನಲ್ಲಪ್ಪ ನಮ್ಮ ಮಂತವ್ ಇವತ್ತು. ಏನ್ಲ ಮಗ ಸಮಾಚಾರ? ಯಾಕೆ ರಂಗಜ್ಜ ಹಿಂಗ್ ಕೇಳ್ತಿದ್ಯಾ? ಓಹೋ, ಹಂಗಾರೆ ನಿಮ್ಮಂತವ್ ನಾನು ಬರಂಗಿಲ್ಲ ಅನ್ನು. ಕಂಡ್ಲ ಮಗಳೇ. ಹ್ಞೂ, ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಏನಿಲ್ಲ ಕಣ್ರಂಗಜ್ಜ, ಇಲ್ಲ ಸನೆ ಒಂದ್ರಿಟು ತೋಡುತ್ತಾ ಹೋಗ್ತಿದ್ದೆ. ಹ್ಞೂ, ನಾಳೆ ಹಬ್ಬಕ್ಕೆ ಎಲ್ಲದನ್ನು ಒಂದ್ ಸ್ವಲ್ಪ ಮಾವಿನ ಸೊಪ್ಪು ಅವೆಲ್ಲ ಕುಯ್ಕೊಂಬರೋದಂತ ತೋಟದ ಕಡೆ ಹೋಗ್ತಿದ್ದೆ. ನೀನ್ ಕಾಯಿ ಸುಲಿತಿದ್ದು ನೋಡ್ದಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣ್ರಂಗಜ್ಜ ಆಟೆಯ. ಹ್ಞೂ. ಓಹೋ, ಹಂಗಾರೆ ನೀನು ತೋಟದ ಹತ್ರ ಹೋಗ್ತಿದ್ಯೇನಪ್ಪ? ನೋಡು ನೋಡು ಈ ಹುಡುಗನು ನಮಗೆ ಹೇಳ್ತಿದ್ಯಾ ಮತ್ತೆ? ಕಾಯಿ ಎಲ್ಲ ಇವಾಗ್ಲೇ ನೀನು ಸುಲಿತಿದ್ದಾರೆ ನಮ್ಮ ರಂಗಜ್ಜ ಗೌರಜ್ಜಿ ಇಬ್ರಾಳು ನಿನ್ಕೊಂಡ್ಬಿಟ್ಟು ಹಬ್ಬಕ್ಕೆ. ಅಲ್ಲೇ ಹಬ್ಬ ನೋಡಿದ್ರೆ ನಾಳೆ ಐತೆ, ಇವಾಗ್ಲೇ ನೀನು ಎಲ್ಲ ಕೆಲಸ ಎಲ್ಲ ರೆಡಿ ಮಾಡ್ಕೊಳ್ತಿದಾರ ಅಂತ ನನಗೆ ಹೇಳ್ತಿದ್ಯಾ? ಅಲ್ಲೇ ನೀನು ನಾಳೆ ಹೋಗಿ ಮಾವಿನ ಸೊಪ್ಪೆಲ್ಲ ನಾಳೆ ಹಾಕ್ಬೇಕಾಗಿರೋದು ಇವಾಗಲೇ ಕುಯ್ಕೊಂಬರಕ್ ಹೋಗ್ತಿದ್ಯಾ? ಹೆಂಗ ಮಾಡಪ್ಪ, ಒಳ್ಳೇದಾಗ್ಲಿ. ಹ್ಞೂ, ಆ ಮಗ ಚೆನ್ನಾಗೈತಾ? ರಂಗಜ್ಜ ಎಲ್ಲಾರು ಆರಾಮಾಗೇ ಇದ್ದಾರೆ. ಮಗಳೂ ಬಂದಿದ್ದಾಳೆ. ಹ್ಞೂ, ಹಬ್ಬಕ್ಕಂತ ಕರ್ಕೊಂಬಂದಿದ್ದೀನಿ, ನಾನೇ ಹೋಗ್ಬಿಟ್ಟು ಕರ್ಕೊಂಬಂದೆ.
ಸರಿ ಕಣ, ಆಯ್ತು ಬಿಡ್ಲ ಮಗ. ಹ್ಞೂ ಹೆಂಗ ಚೆನ್ನಾಗಿ ಮಾಡ್ರಪ್ಪ ಹೆಂಗ. ಹ್ಞೂ ಆರೋಗ್ಯ ಎಲ್ಲ ಚೆನ್ನಾಗೈತೆ ಪಾಪ, ನಿಮ್ಮ ಹೆಂಗಸ್ರಿಗೆ ಹುಷಾರು ಬೇರೆ ಇರಿಲ್ಲ. ಹೋದ ವರ್ಷ ಇದೇ ಗೌರಿ ಹಬ್ಬದ ಟೈಮಲ್ಲೇನೋ ಅಲ್ವಾ ಕಾಯಿಲೆ ಬಿದ್ದಿದ್ದ ಹುಡುಗಿ, ಆಸ್ಪತ್ರೆಯಲ್ಲಿದ್ರಿ. ಹೆಂಗ ನೋಡು, ಹೆಂಗ ಉತ್ತಮ ಆಗಿದ್ದಾಳೆ, ಹೆಂಗ ಆರಾಮಾಗಿ ಇದ್ದಾಳೆ. ಹೆಂಗ ಚೆನ್ನಾಗಿ ಮಾಡ್ರಪ್ಪ, ಭಗವಂತ ಒಳ್ಳೇದು ಮಾಡ್ಲಿ. ಕಣ್ರಂಗಜ್ಜ, ಏನು ಮಾಡೋಣ, ಎಲ್ಲ ನಿಮ್ಮಂಥವ್ರು ಹಿರಿಯವ್ರ ಆಶೀರ್ವಾದ ಇದ್ರೆ ಇನ್ನೂ ಒಳ್ಳೇದಾಗೋದು ಬಿಡ್ರಂಗಜ್ಜ. ಹ್ಞೂ ಸರಿ ಕಣ, ಆಯ್ತು ರಂಗಜ್ಜ, ನಾನು ಬರ್ತೀನಿ. ಗೌರಜ್ಜಿ ಬರ್ತೀನಿ ಕಣ್ ಗೌರಜ್ಜಿ, ಕಾಯಿ ಸುಲಿತಿದ್ದೀರಾ ಸುಲಿರಿ.
ಯಾ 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 ತಡಿಲ ಮಗ, ಅದೇನ್ ಅರ್ಜೆಂಟ್ ಮಾಡ್ತೀಯ ಒಂದ್ರೇಟು? ಹ್ಞೂ ಅಪರೂಪಕ್ಕೆ ಇಲ್ಲಾಸೆ ಬಂದಿದ್ಯಾ ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಆ ಹುಡುಗಿ ನಮ್ಮ ಹುಡುಗಿ ಟೀ ಮಾಡ್ಕೊಂಡ್ ಬರ್ತಿದ್ದಾಳೆ, ಟೀಗಿ ಕುಡಿದು ಹೋಗುವಂತೆ, ತಡಿ ಒಂದ್ರೇಟು.
ಇಲ್ಲ ಕಣ್ ಗೌರಜ್ಜಿ, ನಾನು ಟೀಗಿ ಏನು ಕುಡಿತಿಲ್ಲ ಸದ್ಯಕ್ಕಿಗೆ. ಹ್ಞೂ ಏನಂದರೆ ನನಗೂ ಒಂದ್ರೇಟು ಶುಗರ್ ಆಗಿಬಿಟ್ಟೈತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಂಟ್ರೋಲಲ್ಲಿದ್ದೀನಿ. ಏನಂದರೆ ಲೆಸ್ ಟೀನ ದಿವಸಕ್ಕೆ ಒನ್ ಟೈಮ್ ಏನೋ ಕುಡಿತಿದ್ದೀನಿ, ಅಷ್ಟು ಬಿಟ್ಟರೆ ಜಾಸ್ತಿ ನಾನು ಟೀಗೆ ಏನು ಕುಡಿತಿಲ್ಲ ಕಣಜ್ಜಿ. ಸ್ವೀಟ್ ಆಗಲಿ ಟೀ ಕುಡಿಯೋದಾಗಲಿ ಏನೂ ಮಾಡ್ತಿಲ್ಲ. ಹಂಗಾಗಿ ಬೇಡ ಗೌರಜ್ಜಿ, ಹ್ಞೂ ಬೇಜಾರು ಮಾಡ್ಕೋಬೇಡಿ. ಬರ್ತೀನಿ ಕಣಿ ಹೇಳ್ರಿ ಇನ್ನೊಂದು ದಿವಸ ಹಿಂಗೆ ಪುರ್ಸೊತ್ತಿದ್ದಾಗ ಬೀಡು ಮಾಡ್ಕೊಂಡು ಬಂದು ಮಾತಾಡ್ಸ್ಕೊಂಡು ಹೋಗ್ತಿರ್ತೀನಿ.